ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲರೂ ಕೂಡ ಆರಾಮಿದ್ದೀರ ಅಂತ ತಿಳ್ಕೊತೀನಿ. ಬರ್ರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಏನಪ್ಪ ಅಂದರೆ ನಿಮಗೆ ತಮ್ಮನೇಲಲ್ಲಿ ಗೊತ್ತಾಗಿರ್ಬೋದು ಅಂದ್ಕೊಂಡಿದ್ದೀನಿ. ಅದ್ರ ಬಗ್ಗೆ ನಾನು ಮಾತಾಡ್ಬೇಕು ಅಂದ್ಕೊಂಡಿದ್ದೀನಿ. ಏನಪ್ಪ ಅಂದರೆ ಯೂಟ್ಯೂಬರ್ಸ್ ಮಧ್ಯೆ ಏನು ಜಗಳ ನಡೀತಾ ಇದೆಯಲ್ಲ, ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಂಗಿಲ್ಲ. ಇವಾಗ ಅವಾಗಲೇ ಗೊತ್ತಾಗಿರುತ್ತೆ ಯಾರು ತಪ್ಪು ಯಾರ್ದು ಅಂತ. ಭಾಳಷ್ಟು ಜನಕ್ಕೆ ಅವರು ಬ್ಲಾಗ್ ನೋಡೋರಿಗೆಲ್ಲ ಗೊತ್ತಾಗಿರುತ್ತೆ ಇಬ್ಬರದು, ಕಸ್ಟಮರ್ ಮತ್ತು ಯಾರು ಸೇಲರ್, ಯಾರ್ದು ತಪ್ಪು ಅಂತ ಗೊತ್ತಿರುತ್ತೆ. ನನಗೂ ಕೂಡ ನನಗನ್ಸುತ್ತೆ, ಇವಾಗ ಆನ್ಲೈನಲ್ಲಿ ಆರ್ಡರ್ ಮಾಡೋದು ಚೆನ್ನಾಗಿದೆ ಅಂತ ಆರ್ಡರ್ ಮಾಡಿರ್ತೀವಿ. ಅದು ಮನೆಗೆ ಬಂದಾಗ ಚೆನ್ನಾಗಿಲ್ಲ ಅಂತಂದರೆ ಯಾರಿಗಾಗಲಿ ಬೇಜಾರಾಗೇ ಆಗುತ್ತೆ. ಸೊ ಅದನ್ನು ಅವರು ರಿಯಾಕ್ಟ್ ಮಾಡಿದ್ದಾರೆ. ಕಸ್ಟಮರು ರಿಯಾಕ್ಟ್ ಮಾಡೋದು ತಪ್ಪೇನಿಲ್ಲ. ಯಾಕಂದರೆ ಅವ್ರು ಫಸ್ಟಿಗೆ ವಿಡಿಯೋ ಹಾಕೋಕ್ಕಿಂತ ಮುಂಚೆನೇ ಹೇಳಿದ್ರಂತ ಫೋನ್ ಮಾಡಿ ಕೇಳಿದ್ದಾರೆ ಅವರಿಗೆ. ಅವರು ಕೊಡಲ್ಲ ಅಂದಾಗ ಇವ್ರು ರಿಯಾಕ್ಟ್ ಮಾಡೋದು ಸಹಜ. ಯಾಕಂದರೆ ಅವರು ಮುಂಚೆನೇ ರೊಕ್ಕ ಅಮೌಂಟ್ ಕಟ್ಟಿರ್ತಾರೆ. ಸೊ ಹಂಗಾಗಿ ರಿಯಾಕ್ಟ್ ಮಾಡೋದು ಮನುಷ್ಯನ ಗುಣ. ಅವರು ಅವಾಗಲೇ ತಮ್ಮ ಏನು ಇರುತ್ತಲ್ಲ ಅದನ್ನ ಅವಾಗಲೇ ಬಗೆಹರಿಸ್ಕೊಂಡಿದ್ರೆ ಇಷ್ಟರ ಮಟ್ಟಿಗೆ ಯಾರ್ಯಾರು ಎಲ್ಲರೂ ನಮ್ಮಂಥವ್ರು ಮಾತಾಡೋ ಅವಶ್ಯಕತೆ ಇರ್ತಿರ್ಲಿಲ್ಲ. ಸೊ ಅಷ್ಟಕ್ಕೆ ಮುಗಿಸ್ಕೋಬೇಕಾಗಿತ್ತು. ರಿಟರ್ನ್ ತೊಗೊಂಡು ಕೇಸಿ ಬೇರೆ ಕೊಟ್ಟಿದ್ರೆ ಇಲ್ಲ ಅಮೌಂಟ್ ಹಾಕಿದರೆ ಅಲ್ಲಿಗೆ ಮುಗಿದೋಗಿರೋದು ವಿಷಯ. ಬಟ್ ಅವರು ಆ ಥರ ಮಾಡಲಿಲ್ಲ, ತಪ್ಪು ಅದು. ಎಲ್ಲರಿಗೂ ಗೊತ್ತು ಅದು ತಪ್ಪು ಅಂತ. ಯಾಕಂದರೆ ಇವರು ಏನೋ ಚೆನ್ನಾಗಿದೆ ಸೀರೆ, ನಮ್ಮ ಪರಿಚಯ ಇರ್ಬೋದು, ಇರ್ದೇ ಇರ್ಬೋದು, ತೊಗೊಂಡಿರ್ತೀವಿ. ಅದನ್ನು ಒಂದು ನಂಬಿಕೆಯಿಂದ ತೊಗೊಂಡಿದ್ದಾಗ ಅದನ್ನು ವಾಪಸ್ ಕೊಡೋದು, ಯಾಕಂದರೆ ತಮಗೂ ಎಫೆಕ್ಟ್ ಆಗುತ್ತೆ. ಇವಾಗ ರಿಟರ್ನ್ ಕೊಟ್ರಂದರೆ ಅವರಿಗೆ ಒಂದು ಒಳ್ಳೆ ಇದು ಇರ್ತದೆ. ಇವಾಗ ಇಷ್ಟೆಲ್ಲ ಆದಮೇಲೆ ತಮಗಂತೂ ಕ ಸೇಲರ್ಗೆ ಭಾಳ ಅಂದ್ರೆ ಭಾಳ ಎಫೆಕ್ಟ್ ಆಗುತ್ತೆ. ನಾನು ವಿಷಯ ಅದನ್ನೇ ತೊಗೋಬೇಕನ್ನೆ. ಇವಾಗ ಅವ್ರ ಬಗ್ಗೆ ಮಾತಾಡೋದಕ್ಕಿಂತ ಆ ಥರ ಸೇಲಿಂಗ್ ಮಾಡ್ತಾರಲ್ಲ ಅವ್ರ ಬಗ್ಗೆ ಮಾತಾಡ್ಬೇಕು ಅಂದ್ಕೊಂಡೆ. ಇದನ್ನು ಸ್ವಲ್ಪ ಹೇಳಿದ್ರಾಯ್ತು ಅಂತ. ಯಾಕಂದರೆ ತುಂಬಾ ಎಫೆಕ್ಟಿವ್ ಆಗುತ್ತೆ. ಇವಾಗ ಆನ್ಲೈನಲ್ಲಿ ತುಂಬ ಭಾಳ ಜನ ಆರ್ಡ್ರ್ ಮಾಡಿರ್ತೀವಿ. ಈ ಥರ ಬರ್ತಾ ಬಂದಾಗ ಭಾಳ ಬೇಜಾರಾಗುತ್ತೆ. ಓ ಬೇಡ ಅನ್ನೋದೊಂದು ಮೈಂಡಲ್ಲಿ ಬಂದುಬಿಡ್ತದೆ ಭಾಳಷ್ಟು ಜನಕ್ಕೆ. ಇವಾಗ ಕೆಲ್ಸಕ್ಕೆ ಹೋಗೋದು ಅದು ಇದು ಇರೋದ್ರಿಂದ ಭಾಳಷ್ಟು ಜನ ಆನ್ಲೈನಲ್ಲೇ ಆರ್ಡ್ರ್ ಮಾಡಿದ್ರಾಯಿತು. ಆನ್ಲೈನ್ ಅಂದರೆ ಈ ಥರ ಬೇರೆ ಕೊಟ್ಟೋಗ್ತಾರೆ, ಮೀಶೋ, ಫ್ಲಿಪ್ಕಾರ್ಟ್. ಅದಂದರೆ ನಾವು ರಿಟರ್ನ್ ಅವ್ರು ಚೆನ್ನಾಗಿಲ್ಲ ಅಂದರೆ ಇಷ್ಟು ದಿನ ರಿಟರ್ನ್ ಇರ್ತದೆ, ಅವರು ಹೇಳಿರ್ತಾರೆ. ಅವರು ಯಾಕೆ ಹಿಂಗೆ ಮಾಡಿದ್ರೋ ಗೊತ್ತಿಲ್ಲ. ಮೀಶೋ ಆ ಥರ ಆದರೆ ನಾವು ರಿಟರ್ನ್ ಕೊಟ್ಬಿಡ್ತೀವಿ. ಆದರೆ ಇವರು ತೊಗೋಬೇಕಾಗಿತ್ತು. ತೊಗೊಂಡು ಬೇರೆ ಕೊಟ್ಟಿದ್ದರೆ ಯಾವುದೇ ಪ್ರಾಬ್ಲಮ್ ಇರ್ತಿದ್ದಿಲ್ಲ, ಇಷ್ಟೆಲ್ಲ ಆಗೋ ಅವಶ್ಯಕತೆ ಇರಲಿಲ್ಲ. ಮತ್ತು ತಮಗೂ ಕೂಡ ಕಸ್ಟಮರ್ ಇವಾಗ ಆವಾಗಲೇ ಅವರಿಗೆ ಕಸ್ಟಮರ್ಸ್ ಭಾಳ ಇದ್ದಾರೆ. ನಾನು ನೋಡಿನಿ, ಅವರು ಇನ್ಸ್ಟಾದಲ್ಲೆಲ್ಲ ಅವ್ರಿಗೆಲ್ಲ ನೋಡ್ತಿರ್ತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ತಮಗೂ ಕೂಡ ಭಾಳ ಎಫೆಕ್ಟ್ ಆಗುತ್ತಾ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಈ ಥರ ಸೇಲರು ಭಾಳ ಜನ ಇದ್ದಾರೆ, ಅವರೆಲ್ಲರೂ ಇದೇ ಥರ ಅಂತ ಹೇಳೋಕ್ಕಾಗಂಗಿಲ್ಲ. ಯಾಕಂದರೆ ಎಲ್ಲನೂ ಒಂದೇ ರೀತಿಯಲ್ಲಿ ಅಳೆಯೋಕ್ಕಾಗಂಗಿಲ್ಲ. ಆದಷ್ಟು ಈ ಥರ ಆನ್ಲೈನಲ್ಲಿ ಅಥವಾ ಈ ಥರ ಸ್ಯಾರಿ ಕಲೆಕ್ಷನಲ್ಲಿ ನೋಡಿ ತೊಗೊಳ್ಳೋದು ಉತ್ತಮ. ಯಾಕಂದರೆ ಮುಂಚೆನೇ ಅವರು ಅಮೌಂಟ್ ಹಾಕಿರ್ತಾರೆ, ಹಂಗಾಗಿ ಹೇಳ್ತಿರೋದು. ಇವಂದರೆ ಫ್ಲಿಪ್ಕಾರ್ಟ್, ಮೀಶೋ ಅಂದರೆ ನಮಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಇರ್ತದೆ, ಇದು ಹಂಗಲ್ಲಲ್ಲ. ಅದಕ್ಕೋಸ್ಕರ ಇದನ್ನು ಹೇಳ್ತಾ ಇದ್ದೀನಿ. ಆದಷ್ಟು ಈ ಥರ ತಪ್ಪುಗಳು ಆಗದೇ ಇರೋ ಥರ ಅವರು ನೋಡ್ಕೋಬೇಕು. ಮತ್ತು ಇವ್ರ ತಪ್ಪು ನನಗನ್ಸಿದ ಮಟ್ಟಿಗೆ ತಪ್ಪು ಅನಿಸಲ್ಲ. ಯಾಕಂದರೆ ಅವರು ಇಷ್ಟ ಆಗ್ಯದ ಆ ಸಾರಿ ತೊಗೊಳಕ್ಕೆ ಹೋಗಿದ್ದಾರೆ, ತೊಗೊಂಡಾರ, ಅವ್ರ ಅಮೌಂಟ್ ಕಟ್ಟಿ ತೊಗೊಂಡಾರ. ಅದು ಅವ್ರು ಕೇಳೋದು ಅಧಿಕಾರ ಐತಿ. ಯಾಕಂದರೆ ಅಮೌಂಟ್ ಮೊದಲೇ ಕಟ್ಟಿಬಿಟ್ಟಿರ್ತಾರೆ ಅವರು, ಕೇಳೋ ಅಧಿಕಾರ ಐತಿ. ಯಾಕಂದರೆ ಅವರಂತೂ ಮಾಡೋಕ್ಕೆ ಬರೋಂಗಿಲ್ಲ, ಅವರು ವಿಡಿಯೋ ಮಾಡಿನೇ ಹಾಕಿದಾರೆ, ಫಸ್ಟ್ ಸಾರಿನ ತೋರಿಸಿದಾರೆ. ಅವ್ರು ಯಾಕೆ ಮಾಡಬೇಕು ಅಂತ ನನ್ನ ಅಭಿಪ್ರಾಯ. ಇದ್ರ ಬಗ್ಗೆ ಯಾರು ಕಮೆಂಟು ಏನು ಹಾಕ್ತಾರೋ ಗೊತ್ತಿಲ್ಲ, ನನ್ನ ಅಭಿಪ್ರಾಯನ ನಾನು ಹೇಳಕತ್ತೀನಿ. ಫಸ್ಟ್ ಆಫ್ ಆಲ್ ಅವ್ರು ಮಾಡಿದ್ದು ಸರಿ, ರಿಯಾಕ್ಟ್ ಮಾಡಿದ್ದಾರೆ. ಯಾಕಂದರೆ ಅವ್ರು ಕೇಳಿದ್ದಾರೆ, ಕೊಟ್ಟಿಲ್ಲ, ರಿಯಾಕ್ಟ್ ಮಾಡಿದ್ದಾರೆ. ಇದನ್ನು ತಾವು ಮೊದಲೇ ಬಗೆಹರಿಸ್ಕೊಳ್ಬೇಕಾ ಬಹುದಾಗಿತ್ತು. ಸೋಷಿಯಲ್ ಮೀಡಿಯಾದಿಂದ ಹಾಕಿರೋದ್ರಿಂದ ಇವಾಗ ಎಲ್ಲ ಕಡೆ ವೈರಲ್ ಆಗ್ತಾಯಿದೆ, ನಮ್ಮಂಥವ್ರು ಮಾತಾಡೋಂಗೂ ಆಗಿದೆ. ಯಾಕಂದರೆ ನಾವು ಸಣ್ಣ ಯೂಟ್ಯೂಬರ್ಗಳ ಬಗ್ಗೆ ಮಾತಾಡಿದಾಳೆ ಆಯಮ್ಮ, ಹಂಗಾಗಿ ನಾವು ಸಣ್ಣ ಯೂಟ್ಯೂಬರ್ ಹಂಗೆ ಯಾಕೆ ಅನ್ಕೊತೀರ? ಸಣ್ಣ ಯೂಟ್ಯೂಬರ್ ಇವತ್ತು ಇರ್ಬೋದು, ನಾಳೆ ಅವರೇ ದೊಡ್ಡವರು ಆಗ್ಬೋದು ಅನ್ನೋದು ತಾವೂ ಮುಂಚೆಯಿಂದ ಯಾರೂ ಒಮ್ಮೆಗ್ಲೇ ಹೋಗಿರಂಗಿಲ್ಲ ಅಂತ ನನ್ನ ಅಭಿಪ್ರಾಯ. ಸೊ ನಾನು ಸೇಲರ್ಗಂತೂ ಭಾಳ ಎಫೆಕ್ಟ್ ಆಗುತ್ತೆ ಇದರಿಂದ. ನಾನಂತೂ ನೋಡಿದ ಮಟ್ಟಿಗೆ ನನಗೂ ಕೂಡ ಪರಿಚಯಸ್ಥರು ಇದ್ದಾರೆ. ಸೊ ಅವರು ಸೇಲ್ ಮಾಡ್ತಿರ್ತಾರಲ್ಲ, ಅವ್ರಿಗೆ ಭಾಳ ಎಫೆಕ್ಟ್ ಆಗ್ತಾವೆ, ಚೆನ್ನಾಗಿ ಬರಲ್ಲ, ರಿಟರ್ನ್ ಕೊಡೋಂಗಿಲ್ಲ ಅನ್ನೋದ್ರಿಂದ ಅವರಿಗೆ ಇವಾಗ ಅಮೌಂಟ್ ಕಟ್ಟಿ ನಾವು ಯಾಕೆ ಮತ್ತೆ ಅವ್ರು ತೊಗೊಳಂಗಿಲ್ಲ ಅನ್ನೋರು ಭಾಳ ಇರ್ತಾರೆ. ಸುಮ್ಮನೆ ಅಂಗಡಿಗೆ ಹೋಗಿ ತೊಗೊಳೋದು ಚಲೋ, ನಮಗೆ ಬೇಕಿದ್ದಂಥ ಸಿಗ್ತಾವೆ ಅನ್ನೋರು ಭಾಳ ಜನ ಇರ್ತಾರೆ. ಹಂಗಾಗಿ ಯೋಚನೆ ಮಾಡಿ ನೀವು ತೊಗೊಳ್ಳೋರು ತೊಗೋಬೋದು. ಹಾಗೆ ಸೇಲರ್ಗಳು ಅವರಿಗೂ ಹೇಳ್ತಾ ಇದ್ದೀನಿ, ನೀವು ಆದಷ್ಟು ನಂಬಿಕೆಯಿಂದ ಅವರು ಅಮೌಂಟ್ ಕೊಟ್ಟಿರ್ತಾರಂದರೆ ಅದಕ್ಕೆ ಇದು ಪ್ರತಿಫಲ ರೀತಿ ಕೊಡಿರಿ. ಸುಮ್ಮನೆ ನಾವು ವ್ಯಾಪಾರ ಮಾಡ್ತೀವಿ, ಏನೋ ಒಂದು ಕೊಟ್ಬಿಡ್ಬೇಕಂತ ಕೊಟ್ಬಿಡ್ಬೇಡ್ರಿ. ಎಲ್ಲ ನಾನು ಆವಾಗಲೇ ಹೇಳ್ದಂಗೆ ಎಲ್ಲ ಸೇಲರ್ಗಳು ಅದೇ ಥರ ಇರೋಂಗಿಲ್ಲ, ಅವ್ರಿಗೂ ಮನಸ್ಸಿರುತ್ತೆ, ಒಳ್ಳೆ ಪ್ರಾಡಕ್ಟ್ಗಳೇ ಕೊಡ್ತಾರೆ. ಆದರೆ ಅಪ್ಪಿತಪ್ಪಿ ಆಗಿರ್ಬೋದು, ಆಗಿದ್ರೂ ಅದನ್ನು ಬಗೆಹರಿಸ್ಕೊಂಡೋದ್ರೆ ಸರಿ ಹೋಗ್ತಿತ್ತು ಅಷ್ಟೇ. ಮತ್ತು ಇವಾಗ ಒಂದಿಷ್ಟು ಜನ ಏನಂತಾರೆ, ಇವಾಗ ನಾವು ಹೊಸ್ದಾಗಿ ಶುರು ಮಾಡಿರ್ತಾರೆ ಈ ಥರ ಯೂಟ್ಯೂಬರ್ಗಳಿಗೆ ಒಂದು ನನಗೂ ಪರ್ಸ್ನಲ್ಲಾಗಿ ಹೇಳಕತ್ತೀನಿ, ಹೇಳ್ರಿ ನನಗೊಂದು ರಿವ್ಯೂ ಕೊಟ್ಟು ಕೊಡ್ರಿ ನಮ್ಮದೊಂದು ಅಂತ ಹೇಳೋರು ಇರ್ತಾರಲ್ಲ, ಅವ್ರಿಗೂ ಎಫೆಕ್ಟ್ ಆಗುತ್ತೆ. ಯಾಕಂದರೆ ರಿವ್ಯೂ ಕೊಟ್ಟಿರ್ತಾರೆ, ಅವ್ರು ತೊಗೊಂಡಿರ್ತಾರೆ. ಈ ಥರ ನಮ್ಮಂಥವ್ರು ರಿವ್ಯೂ ಕೊಟ್ಟಿರ್ತಾರೆ, ತೊಗೊಂಡಿರ್ತಾರೆ. ಅವ್ರಿಗೆ ಪರಿಚಯ ಇದ್ರಿಗಿನ ನೀವು ರಿವ್ಯೂ ಕೊಟ್ರಿ ಚೆನ್ನಾಗಿದೆ ಅಂತ ಹೇಳಿದ್ವಿ, ಅದಕ್ಕೆ ತೊಗೊಂಡಿವಿ ನಾವು, ಇವರಿದ್ರೆ ಹಿಂಗೆ ಮಾಡಿದ್ರು ಅಂತ ಆ ಥರನೂ ಹೇಳೋರು ಅನ್ನೋರು ಇರ್ತಾರೆ. ಹಂಗಾಗಿ ಆದಷ್ಟು ನಂಬಿಕೆಯಿಂದ ವ್ಯಾಪಾರ ಮಾಡಿರ್ತಾರೆ ಅಂದಮೇಲೆ ಅದಕ್ಕೆ ತಕ್ಕಂಗೆ ಇರಬೇಕನ್ನೋದು ಅನ್ಸುತ್ತೆ. ಇಲ್ಲಿ ಭಾಳಷ್ಟು ಜನ ಯೂಟ್ಯೂಬರ್ಸನ್ನು, ಅಂದರೆ ಸಣ್ಣ ಸಣ್ಣ ಯೂಟ್ಯೂಬರ್ಸೇ ಮಾತಾಡಿದರೆ ಆಡಿದ್ದಾರೆ. ಆಡಿದರೆ ತಪ್ಪೇನಿಲ್ಲ ನನ್ನ ಅಭಿಪ್ರಾಯ. ಯಾಕಂದರೆ ಸೋಷಿಯಲ್ ಮೀಡಿಯಾ ಅಂದರೆ ಪಬ್ಲಿಕ್ ಇರ್ತದೆ. ಪಬ್ಲಿಕ್ ಅವರ ಅನಿಸಿಕೆ ಅಭಿಪ್ರಾಯನ ಹಂಚ್ಕೊಳ್ಳೋದು ಅವ್ರ ಇದು. ಅದಕ್ಕೊಂದಿಷ್ಟು ಜನ ಕಮೆಂಟ್ ಹಾಕ್ತಿರ್ತಾರೆ, ನೀವು ಅವ್ರ ಪರ ಇವ್ರ ಪರ, ಯಾರ ಪರ ಇಲ್ಲ, ನ್ಯಾಯದ ಪರ, ತಪ್ಪು ಯಾರ್ದು ಸರಿ ಸರಿ ಯಾರ್ದು ಅನ್ನೋದನ್ನು ಅದ್ರ ಬಗ್ಗೆ ಹೇಳಿರ್ತಾರೆ. ನಾನು ಕೂಡ ಹೇಳ್ತಾ ಇದ್ದೀನಿ, ಸರಿ ತಪ್ಪು ಅನ್ನೋದು ಈ ಸೋಷಿಯಲ್ ಮೀಡಿಯಾಕ್ಕೆ ಬಂದಮೇಲೆ, ಅಂದರೆ ಅವರು ವಿಡಿಯೋ ಹಾಕಿರ್ತಾರಲ್ಲ, ಅದನ್ನು ಹೇಳೋದು ನಮ್ಮ ಅಧಿಕಾರ ಇರ್ತದೆ, ನಾವು ಹೇಳಿವಿ ಅಷ್ಟೇ. ನೀವೇನು ಅನ್ಕೊತೀರೋ ಅನ್ನೋದು ನಿಮ್ಮ ಮೇಲೆ ಅದು. ಇವಾಗ ನೀವು ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀರ, ಅದೇ ರೀತಿ ನಾವು ನಮ್ಮ ಅನಿಸಿಕೆನ ನಾವು ವಿಡಿಯೋ ಮೂಲಕ ತಿಳಿಸಿರ್ತೀವಿ. ಇದನ್ನು ಯಾರು ಏನೋ ಅಂದರು ನೀವು ಅವ್ರ ಪರ ಇವ್ರ ಪರ ಅನ್ನೋಕ್ಕಿಂತ ನ್ಯಾಯದ ಪರ ಅಂತ ನಾನು ಹೇಳ್ತೀನಿ. ಅಷ್ಟೇ, ಸೇಲರ್ ಮತ್ತು ಕಸ್ಟಮರ್ ನಡುವಿನ ಇದಕ್ಕೆ ಅವರವರೇ ಇದಾಗಿರ್ತಾರೆ. ಯಾಕಂದರೆ ನಂಬಿಕೆ ಇಟ್ಟು ಇವರು ಅಮೌಂಟ್ ಕೊಟ್ಟು ತೊಗೊಂಡಿರ್ತಾರೆ, ಮತ್ತು ಸೇಲರ್ ಅದೇ ನಂಬಿಕೆನ ಉಳಿಸ್ಕೊಂಡು ಸೇಲ್ ಮಾಡಿರಿ. ಇನ್ನಷ್ಟು ಅದು ಅವ್ರಿಗೂ ಒಂದು ಮನ್ಸಿಗೆ ಬರ್ತದೆ, ಏ ಚಲೋ ಇಲ್ಲ ಅಂದರೆ ಒಳ್ಳೆ ಕೊಡ್ತಾರಪ್ಪ ಅಂತ ಅವ್ರಿಗೂ ನಂಬಿಕೆ ಬಂದು ಮತ್ತೆ ಒಂದಿಷ್ಟು ಸಾರಿನ ತೊಗೋಬೋದು. ಇದರಿಂದ ಹೇಳಕತ್ತೀನಿ. ಇದಿಷ್ಟು ನನ್ನ ಅನಿಸಿಕೆ. ತಪ್ಪಿದ್ರೆ ಕ್ಷಮೆ ಇರಲಿ, ಯಾರ ಬಗ್ಗೆನೂ ನಾನು ಕೆಟ್ಟದಾಗಿ ಮಾತಾಡಿಲ್ಲ. ತಪ್ಪು ಯಾವುದು ಸರಿ ಯಾವುದು ಅನ್ನೋದನ್ನು ಹೇಳಿದ್ದೀನಿ ಅಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ನನ್ನ ಹಳೆ ವಿಡಿಯೋಸ್ನೆಲ್ಲ ನೋಡಿ ಸಪೋರ್ಟ್ ಮಾಡ್ತೀರ ಅಂದ್ಕೊಂಡಿದ್ದೀನಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.